ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸ್ಪರ್ಧಿಸುವ ಹಕ್ಕು ದೊರಕಬೇಕು ಎಂಬ ನಂಬಿಕೆಯಲ್ಲಿ ಬಡತನದ ಮಧ್ಯೆಯೂ ಧೈರ್ಯದಿಂದ ಚುನಾವಣೆಯಲ್ಲಿ ನಿರಂತರವಾಗಿ ಹೋರಾಡ್ತಾ ಇರುವಂತಹ ಶಿವಪ್ಪ ಮಿಲಾನಿ ಇತ್ತೀಚಿನ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ramadurga ಪಟ್ಟಣದ ಶಿವಪ್ಪ ಮಿಲಾನಿ ಪ್ಲಾಸ್ಟಿಕ್ ಆಯುವವರಾಗಿ ಪ್ರತಿದಿನವೂ ಸಾರ್ವಜನಿಕರಿಂದ ಬಿಸಾಡಲ್ಪಟ್ಟಂತಹ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಸಂಗ್ರಹಿಸಿ ಅದನ್ನ ಮಾರಾಟ ಮಾಡಿ ಜೀವನೋಪಾಯವನ್ನ ನಡೆಸುತ್ತಿದ್ದಾರೆ. ಆದರೂ ಸಮಾಜದ ಆಕರ್ಷಕ ಸನ್ನಿವೇಶಗಳ ಕಡೆಗೆ ತಿರುಗದೆ ತಮ್ಮ ಹಕ್ಕು ಮತ್ತು ಕನಸಿಗಾಗಿ ಶಾಸಕ, ಪಂಚಾಯತ್, ಸರ್ಕಾರಿ ಹಾಗೂ ಸಕ್ಕರೆ ಕಾರ್ಖಾನೆಯ ಚುನಾವಣೆಯಲ್ಲಿ ನಿರಂತರವಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಸೋಲುಗಳನ್ನ ಕಂಡ್ರು ಹೋರಾಟವನ್ನ ಬಿಟ್ಟಿಲ್ಲ. ಎಲ್ಲರಿಗೂ ಸ್ಪರ್ಧಿಸುವ ಹಕ್ಕು ಇದೆ ಅಂತ ಬಲವಾಗಿ ನಂಬಿದ್ದಾರೆ. ಸೋಲು ಅಥವಾ ಗೆಲುವು ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧಿಸುವುದೇ ಮುಖ್ಯ. ಹಣ ಹಂಚುವುದು ಅಥವಾ ಮತದಾರರನ್ನ ಮತಗಳನ್ನ ಕೊಂಡುಕೊಳ್ಳುವುದು ನನ್ನ ಧೋರಣೆ ಅಲ್ಲ ಅಂತ ಅವರು ತಮ್ಮ ಧೈರ್ಯವನ್ನ ವಿವರಿಸಿದ್ದಾರೆ. ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆದಂತಹ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಪ್ರಭಾವಿ ಅಭ್ಯರ್ಥಿಗಳ ಎದುರು ಆರುನೂರ ಎಪ್ಪತ್ತೆಂಟು ಮತಗಳನ್ನ ಗಳಿಸುವುದರ ಮೂಲಕ ಅವರ ಸ್ಪರ್ಧಾತ್ಮಕ ಶಕ್ತಿ ಸ್ಪಷ್ಟವಾಗಿ ತೋರಿಸಿಕೊಂಡಿದ್ದಾರೆ. ಶಿವಪ್ಪ ಮಿಲಾನಿ ಅವರ ರಾಜಕೀಯ ಬದುಕು ಇಂದು ನಮ್ಮ ವ್ಯವಸ್ಥೆಗೆ ಕನ್ನಡಿ ಹಿಡಿಯುತ್ತೆ. ಚುನಾವಣೆಗಳು ಹಣ, ಆಸ್ತಿ, ಜಾತಿ ಪ್ರಭಾವದ ಸುತ್ತ ತಿರುಗ್ತಾ ತಿರುಗ್ತಾ ಇರುವಾಗ ಪ್ಲಾಸ್ಟಿಕ್ ಆಯುವಂತಹ ವ್ಯಕ್ತಿಯು ಚುನಾವಣೆಯ ಅಂಗಳಕ್ಕಿಳಿಬಲ್ಲ ಎಂಬ ಸತ್ಯವನ್ನ ಅವರು ತೋರಿಸಿಕೊಟ್ಟಿದ್ದಾರೆ. ಆದ್ರೆ ಮತದಾರನ ಮನಸ್ಸಿನಲ್ಲಿ ಹಣದ ಪ್ರಭಾವ, ಜಾತಿ ಲೆಕ್ಕಾಚಾರ ಮುಂದುವರೆದ್ರೆ ಇಂತಹ ಧೈರ್ಯಶಾಲಿ ಸ್ಪರ್ಧಿಗಳು ಅರ್ಥಹೀನರಾಗುತ್ತೆ. ಇನ್ನು ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ವ್ಯಕ್ತಿಗೂ ಅವಕಾಶ ಸಿಗಬೇಕು ಅನ್ನೋದು ಮಿಲಾನಿಯವರ ಹಾದಿ ಸಾಬೀತು ಮಾಡುತ್ತೆ. ಶಿವಪ್ಪ ಮಿಲಾನಿ ಕೇವಲ ಪ್ಲಾಸ್ಟಿಕ್ ಆಯುವವನಲ್ಲ, ಅವನು ಧೈರ್ಯ, ಆತ್ಮವಿಶ್ವಾಸ ಮತ್ತು ಪ್ರಜಾಪ್ರಭುತ್ವದ ಜೀವಂತ ಪಾಠ. ಅವರ ಬದುಕು ಹೇಳುತ್ತೆ, ಮತವು ಹಣಕ್ಕಲ್ಲ ಮೌಲ್ಯಗಳಿಗೆ ನೀಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಬಲಗೊಳ್ಳುತ್ತೆ. ಶಿವಪ್ಪ ಮಿಲಾನಿ ramadurga ದ ಪ್ಲಾಸ್ಟಿಕ್ ಆಯುವವರು ಪ್ರಜಾಪ್ರಭುತ್ವದ ಮಹತ್ವವನ್ನ ತೋರಿಸ್ತಾ ಬಡತನದ ನಡುವೆ ಕೂಡ ನಿರಂತರವಾಗಿ ಚುನಾವಣೆಗಳಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಅವರ ಧೈರ್ಯ ಪ್ರಜಾಪ್ರಭುತ್ವಕ್ಕೆ ಒಂದು ಜೀವಂತ ಪಾಠ ಅಂತಾನೆ ಹೇಳಬಹುದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.